ಸುಂದರರಾಜ್ ಅಂತಿದ್ದಾರೆ, ಇದೆ ರನ್ನಿಂಗ್ ಎ ಸ್ಕೂಲ್ ವಿತ್ ಮೂರು ಸಾವಿರ ಸ್ಟೂಡೆಂಟ್ಸಿಗೆ ಮೂರು ಸಾವಿರ ಸ್ಟೂಡೆಂಟ್ಸಿಗೆ ಲೈಫ್ ಕೊಟ್ಟು ಪ್ರತಿ ವಿದ್ಯಾದಾನಕ್ಕೆ ದೊಡ್ಡ ದಾನ ಯಾವುದಿಲ್ಲ. Is giving free of education ಕೊಡ್ತಾರೆ ಬಡವರಿಗೆ, above poverty level, below poverty level ಮೂರು ಸಾವಿರ ಜನಕ್ಕೆ education not can you imagine. ಅವರೊಬ್ಬ ಸೆಕ್ರೆಟ್ರಿ ಇಲ್ಲಿ ಹೆಂಗೆ ಹೋಗೇನೆ ಬಿಕಮ್ ನಿರುದ್ಯೋಗಿ, ನಾಲೆಡ್ಜ್ ಇಲ್ಲ, ಸಿನಿಮಾ ಮಾಡಲೇಬೇಕಂದ್ರೆ ಏನು ರೂಲ್ಸ್ ಇಲ್ಲ, ನಾಲೆಡ್ಜ್ is power ಅಲ್ವಾ? ಅವರಿಲ್ವಾ ಅಲ್ಲಿ? ನಮ್ಮ ಸು ಮುಸುರಿ ಕೃಷ್ಣಮೂರ್ತಿಯವರು, ಅವ್ರ ಮಗ ಜಯಸಿಂಹ ಮುಸುರಿ ಎಂಥ ದೊಡ್ಡ ಲೆಜೆಂಡ್ ಅವರು. He he has given history for ಅವ್ರದ್ದೇ ಆದ ಫ್ಯಾನು ಅಂತ ಒಂದು ದೊಡ್ಡ ನಲವತ್ತಾರು ಸಿನಿಮಾಗಳನ್ನ ಮಾಡಿದರು. ಆಗಿನ ಸಿನಿಮಾನೇ ಬೇರೆ, ಈಗಿನ ಈಗ ಬಿಡಿ, ಒಂದು ಸಿನಿಮಾ ಬಂದರೆ ಐವತ್ತು ದಿನ ಬಿಟ್ಟು ಡಮ್ ಅಂತ ಹೋಗ್ಬಿಡುತ್ತೆ. ಅವಾಗ ಸಿಲ್ವರ್ ಜೂಬ್ಲಿ ಮಾಡೋ ಸಿನಿಮಾಗಳು ಹಂಗೆ ಹಿರಿಯರಿಗೆ ಯಾವತ್ತೂ ಮರಿಬಾರ್ದು, ಫೌಂಡೇಶನ್ ಹಾಕಿದ್ರೆ ಮರಿಬಾರ್ದು. ಈ ಸಿನಿಮಾ ರಾಜ್ ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ವಾಣಿಜ್ಯ ಮಂಡಳಿಗೆ ಒಳಗೆ ಬರೋ ಬರ್ಬೇಕಾದ್ರೆ ಕೂಡ ರೆಸ್ಪೆಕ್ಟ್ ಕೊಟ್ಟು ಚಪ್ಪಲಿಯನ್ನು ಹೊರಗಿಟ್ಟು ಅಷ್ಟು ಗೌರವ ಕೊಡೋದು. ಇವತ್ತು ಶಿವರಾಜ್ ಕುಮಾರ್ ಅದೇ ಮಾಡೋದು, ಪುನೀತ್ ರಾಜ್ಕುಮಾರ್ ಇದ್ದರೆ ಮಾಡೋದು. ಅವ್ರಿಗೆ ರಾಜ್ಕುಮಾರ್ ಫ್ಯಾಮಿಲಿಗೆ ವಾಣಿಜ್ಯ ಮಂಡಳಿ ಯಾವತ್ತೂ ಯಾವಾಗಲೂ ಒಂದು ಗೌರವ ಇದೆ. ಯಾರೇ ಆಗಲಿ, before they talk something about the film chamber of commerce, let them think about the film industry ಅಂತ ಕಳಕಳಿಂದ ರಿಕ್ವೆಸ್ಟ್ ಮಾಡ್ಕೊತೀನಿ. ನಾನು ಯಾರ ಬಗ್ಗೆನೂ ಕಾಮೆಂಟ್ ಮಾಡೋದು, I don't want to name anybody's name. ಅವ್ರು ಅವ್ರು ಹೇಳಿದ್ದು ನನಗೆ ಗೊತ್ತಿಲ್ಲ, ಹೇಳಿದ್ರಲ್ಲ, ನನಗಂತೂ I don't I don't anything about this, but ಹೇಳ್ತಾ ಇರ್ತಾರೆ ಕಾಮನ್ನಾಗಿ. ಹೇಳೋರಿಗೆ ಉತ್ತರ ನಂದಿದೆ.
ಸರ್, ದರ್ಶನ್ ಅವರು ಈ ಪ್ರಕರಣಕ್ಕೆ ಸಿಕ್ಕಾಕೊಂಡು ಹತ್ತತ್ರ ಎರಡು ತಿಂಗಳಾಗ್ತಾ ಬಂತು. ಕೆಲವರು ಹೇಳ್ತಾರೆ ಅವರು ಸಿನಿಮಾ ಈ ರೀತಿ ಅವರ ಈ ಸಿಚುವೇಶನಿಂದ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಲಾಸು, ಥಿಯೇಟ್ರ್ಗಳಿಗೆ ಜನ ಬರ್ತಾ ಇಲ್ಲ, ಅದು ಕೂಡ ರೀಸನ್ ಅಂತ ಒಂದಷ್ಟು ಜನ ಹೇಳ್ತಾರೆ. ಅವ್ರು ರಿಲೀಸ್ ಆಗಿ ಹೊರ ಬರೋ ತನಕ ನಾವು ಸಿನಿಮಾಗಳನ್ನು ನೋಡಲ್ಲ ಅಂತೇಳಿ ಒಂದಷ್ಟು ಬಳಗ ಅಂದರೆ ಅವರ ಅಭಿಮಾನಿಗಳು ಹೇಳ್ಕೊಳ್ತಾ ಇದ್ದಾರಂತೆ. ಹೌದು ಸರ್, ದರ್ಶನ್ ಅವರು ಸಿನಿಮಾ ಮಾಡಲಿಲ್ಲ ಅಂದರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಲಾಸಾ? ಇದರಿಂದ ಕನ್ನಡ ಇಂಡಸ್ಟ್ರಿಗೆ ಯಾವ ಥರ ಸಮಸ್ಯೆ ಆಗಬಹುದು ಅಂತ ಹೇಳಿ ನಿಮ್ಮ ಪ್ರಕಾರ, ಆ್ಯಂಡ್ ಅವರ ಬಗ್ಗೆ ಹೇಳೋದಾದ್ರೆ ಈಗ?
ಯಾರು ಏನೇ ಮಾತಾಡಲಿ, ಯಾವುದೋ ಮನುಷ್ಯ ಎರ್ is human, ಮಾನವ ತಪ್ಪು ಮಾಡೋದು ಸಹಜ. ಇಂಟೆನ್ಷನ್ಲೇ ಮಾಡೋದು, ಅನ್ಇಂಟೆನ್ಷನ್ ಯಾವುದೋ ಸಂದರ್ಭಕ್ಕೆ ಆಗೋಗ್ಬಿಟ್ಟಿದೆ ಆಗೋಗಿದೆ. ಮನುಷ್ಯನ ಮನೆಗೆ ಫ್ಯಾಮಿಲಿಗೂ ಅವ್ರಿಗೂ ಡಿಪೆಂಡ್ ಆಗಿದೆ, ಅವ್ರಿಗೂ ಒಂದು ಮಾನಸಿಕ ಹಿಂಸೆಯಾಗಿ ಆಲ್ರೆಡಿ ಅನುಭವಿಸಿದ್ದಾರೆ. Already spend a life one one and half months in jail. Imagine ಮಾಡಿ, ಅಂಥ ಒಂದು ದೊಡ್ಡ ವ್ಯಕ್ತಿ, ಅಷ್ಟು ಇಮೆ ದೊಡ್ಡ ಮೇರುನ ಮೇರು ಅಂತ ಅಂತ ಹೇಳಲ್ಲ ನಾನು, ಯಾಕಂದರೆ ಅದಕ್ಕೂ ಬೇರೆ ಕಾಮೆಂಟ್ ಮಾಡ್ತಾರೆ. ಅಂಥ ಒಂದು ದೊಡ್ಡ ನಟ ಅಷ್ಟು ಅಭಿಮಾನಿಗಳ ಮಹಾಪೂರ ಇಟ್ಕೊಂಡಿರ್ಬೇಕಾದ್ರೆ ಇವತ್ತು ಜೈಲಲ್ಲಿದ್ದಾರೆ ಅಂದರೆ ಇಮ್ಯಾಜಿನ್, ಯಾವುದೋ ಒಂದು ಸಣ್ಣ ಮಿಸ್ ಮಿಸ್ಟೇಕ್ ಆಗಿದೆ, ಅದಕ್ಕೆ ಕಾನೂನಿದೆ, ಕಾನೂನು ಅಡಿಯಲ್ಲಿ ಏನು ಮಾಡ್ಕೊ ಏನು ಬೇಕಾದ್ರೆ ಕಾನೂನು ಏನು ತೊಗೊಳತ್ತೋ ಅಂದಿರ್ದಾಗ ನಾವೆಲ್ಲರೂ ಬದ್ಧಾಗಿರ್ಬೇಕು. ಹಂಗಂತ ಹೇಳ್ಬಿಟ್ಟು ನಾವು ಒಬ್ಬ ಮನುಷ್ಯ ಬಿದ್ದ ಅಂದರೆ ನೂರೆಂಟು ಕಲ್ಲು ಹಾಕುವಂಥ ಕೆಲಸ ನಾವಂತೂ ನಾನಂತೂ ಮಾಡಲ್ಲ. ಅವ್ರ ಇಂಡಸ್ಟ್ರಿಗೆ ಕೊಡುಗೆ ಅಂತೂ ಸಿಕ್ಕಾಪಟ್ಟೆ ಇದೆ. ಸಿನಿಮಾಗಳಿಂದ ಆ ಸಿನಿಮಾ ಭಾಳಷ್ಟು ಜನ ಬೆಳೆದಿದ್ದಾರೆ, ಚಿತ್ರಮಂದಿರಗಳು ಬೆಳೆದಿದ್ದಾರೆ, ಸಾಕಷ್ಟು ಕಾರ್ಮಿಕರು ಲೈಫ್ ಕೊಟ್ಟಿದ್ದಾರೆ. ಅವೆಲ್ಲ ಪರಿಗಣನೆ ಮಾಡಿಕೊಂಡಾಗ ಎಲ್ಲೋ ಒಂದು ಮೂಲೆಯಲ್ಲಿ ಅವರ ಅವಶ್ಯಕತೆ, ಅವರ ಈಗ ಇದೆ ಅನಿಸುತ್ತೆ. ಈಗ ನೋಡಿ, ಎ ಬಿ ಸಿ ಸೆಂಟ್ರ್ಗಳಲ್ಲಿ ಹೇಗೆ ಇದೆ, has got a mass mass audience. ಅವರಿಗೆ ಮೂರು ಸೆಂಟ್ರುಗಳಿದೆ. ಆ ಬಿ ಸಿ ಸೆಂಟ್ರ್ಗಳಲ್ಲಿ ಕೆಲವೇ ನಟರುಗಳ ಸಿನಿಮಾಗಳು ಬಿ ಸಿ ಸೆಂಟ್ರ್ ಓಡೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.